ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ಲಲ್ಲಿ ನನಗೆ ಇವತ್ತೊಂದು ಹೇಳ್ಬೇಕು ಅನ್ನಿಸ್ತು, ನಾನು ಹೇಳ್ತಾ ಇದ್ದೀನಿ. ಏನು ಗೊತ್ತಾ, ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿದ್ದಾರಲ್ವಾ ರಿಷಾ ಗೌಡ ಅವರು. ನನಗೆ ರಿಷಾ ಗೌಡ ಅವರು ರಿಷಾ ಗೌಡ ಅವ್ರ ಗೇಮನ್ನು ಅವ್ರು ಆಡಬೇಕು ಆಯ್ತಾ. ಅವ್ರು ಬಂದಿರೋದು ಇಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಿಗ್ ಬಾಸ್ ಮನೆಗೆ ಬಂದಿರೋದು ಗೇಮ್ ಆಡೋಕ್ಕೆ. ಅದು ಬಿಟ್ಟು ಬೇರೆಯವ್ರ ಗೇಮನ್ನು ಚೇಂಜ್ ಮಾಡೋಕ್ಕಲ್ಲ, ಇಲ್ಲ ಬೇರೆಯವರಿಗೆ ಆಯಿತಾ ಹೊರಗಡೆ ಏನು ನಡೀತಿದೆ ಅಂದರೆ ಹೊರಗಡೆ ಸೋಷಿಯಲ್ ಮೀಡ್ಯಾದಲ್ಲಿ ಏನು ನಡೀತಾ ಇದೆ, ಹೊರಗಡೆ ಏನು ನಡೀತಾ ಇದೆ, ಹೊರಗಡೆ ಯಾರ ಬಗ್ಗೆ ಏನು ಅಭಿಪ್ರಾಯ ಇದೆ ಅನ್ನೋದನ್ನು ಅವರು ಒಳಗಡೆ ಬಂದು ಬೇರೆ ಕಂಟೆಸ್ಟೆಂಟಿಗೆ ಹೇಳೋಕ್ಕಲ್ಲ ಬಿಗ್ ಬಾಸ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ರಿಷಿಕಾ ಗೌಡ ಅವ್ರನ್ನ ಕಳಿಸಿರೋದು. ನಾನು ಫಸ್ಟ್ ಪಾಯಿಂಟ್ ಹೇಳ್ತಾ ಹೋಗ್ತೀನಿ, ಯಾಕೆ ಗೊತ್ತಾ, ಫಸ್ಟ್ ಆಫ್ ಆಲು ಯಾರೂ ಕೂಡ ಹೊರಗಡೆ ವಿಷಯನ ಒಳಗಡೆ ಬಿಗ್ ಬಾಸ್ ಮನೆ ಒಳಗಡೆ ಹೇಳಂಗಿಲ್ಲ. ಅದು ಅಲ್ಲದೆ ಅಲ್ಲಿರುವ ಕಂಟೆಸ್ಟೆಂಟ್ಗಳ ಬಗ್ಗೆ ಏನನ್ನೂ ವಿಷಯ ಹೇಳಂಗಿಲ್ಲ. ಬಟ್ ರಿಷಾ ಗೌಡ ಅವರು ಮಾಡಿದ್ದು ತುಂಬ ತುಂಬ ತಪ್ಪು. ವಾರದ ಕತೆ ಕಿಚ್ಚನ ಜೊತೆ ಅಂದರೆ ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರು ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ. ಯಾಕೆಂದರೆ ನಿಮ್ಗೆ ಗೊತ್ತು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಹೇಗೆ ಚೈತ್ರ ಕುಂದಾಪುರ ಅವರಿಗೆ ಹುಚ್ಚು ಬಿಡಿಸಿದ್ರು ಅನ್ನೋದು ಗೊತ್ತು ನಿಮಗೆ. ಹಂಗೆಲ್ಲ ಹೇಳಂಗಿಲ್ಲ, ಅದು ತುಂಬ ತಪ್ಪು. ಅಂದರೆ ರಿಷಾ ಗೌಡ ಏನು ಮಾಡ್ತಿದ್ದಾರೆ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಗೇಮ್ ಹಿಂಗಾಡ್ತಾ ಇದ್ದೀರಾ, ಇದನ್ನು ಚೇಂಜ್ ಮಾಡ್ಕೊಳ್ಳಿ, ಅದನ್ನು ಚೇಂಜ್ ಮಾಡ್ಕೊಳ್ಳಿ, ನಿಮ್ಮದು ಬ್ಯಾಡಾಗಿ ಹೋಗ್ತಾ ಇದೆ, ನೆಗೆಟಿವ್ ಆಗಿ ಹೋಗ್ತಾ ಇದೆ ಅಂತ ಪ್ರತಿಯೊಬ್ಬರಿಗೂ ಹೇಳೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದು ತುಂಬ ತಪ್ಪು. ರಿಷಾ ಗೌಡ ಅವರು ಏನು ಜಾನ್ವಿ ಮತ್ತು ಅಶ್ವಿನಿಗೆ ಆಯಿತಾ, ಅವರು ಹೊರಗಡೆ ಪ್ರಪಂಚದಲ್ಲಿ ನಿಮ್ಮ ಬಗ್ಗೆ ಏನು ಅಭಿಪ್ರಾಯ ಇದೆ, ನಿಮ್ಮ ನಿಮ್ಮ ಗೇಮ್ ಎಷ್ಟು ಬ್ಯಾಡಾಗಿ ಪೋಟ್ರೆ ಆಗ್ತಿದೆ ನಿಮ್ಮಿಬ್ಬರಿಗೂ ಆಯಿತಾ, ಹೊರಗಡೆ ಆಯಿತಾ ತುಂಬ ಬ್ಯಾಡಾಗಿ ಹೋಗ್ತಾ ಇದೆ, ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳೋದನ್ನು ನನಗೆ ಹೆಂಗೆ ಅನ್ನಿಸ್ತಾ ಇದೆ ಅಂತಂದರೆ, ಇಲ್ಲಿ ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಗೆ ಗೇಮ್ ಆಡೋಕ್ಕೆ ಬಂದಿದ್ದಾರಾ, ಇಲ್ಲ ಅಶ್ವಿನಿ ಮತ್ತು ಜಾನ್ವಿ, ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರ ಗೇಮ್ ಚೇಂಜ್ ಮಾಡೋಕ್ಕೆ ಬಂದಿದ್ದಾರಾ, ನನಗಂತೂ ಗೊತ್ತಾಗ್ತಾಯಿಲ್ಲ. ಬಟ್ ತುಂಬ ತಪ್ಪು. ಅಶ್ವಿನಿ ಗೌಡಗೂ ಜಾನ್ವಿಗೂ ರಿಷಾ ಗೌಡ ಕನ್ಸರ್ನಿಂದ ಹೇಳಿರ್ಬೋದು, ಬಟ್ ಆದರೆ ಹಂಗೆ ಹೇಳಂಗಿಲ್ಲ, ತುಂಬ ತಪ್ಪು. ಯಾಕೆ ಅಂತಂದರೆ ಹೊರಗಡೆ ಇರೋದನ್ನು ಬಂದು ಒಳಗಡೆ ಹೇಳಿ, ಈಗ ಅಶ್ವಿನಿ ಗೌಡಂದು ಜಾನ್ವಿದು ಗೇಮ್ ಚೇಂಜ್ ಆದರೆ ಆಟದಲ್ಲಿ ಏನಿರುತ್ತೆ ಸ್ವಾರಸ್ಯ? ಹಂಗೆ ಎಲ್ಲರೂ ಎಲ್ಲರಿಗೂ ಹೇಳ್ಬೋದಲ್ಲ. ಹ್ಞೂ ನನಗೆ ಈಗ ನಾಮಿನೇಟ್ ಆಗಿರುವಂತಹ ಗಿಲ್ಲಿ ನಟನಿಗೆ ವೋಟ್ ಮಾಡಿ, ಓಕೆ, ಗಿಲ್ಲಿ ನಟನಿಗೆ ಎಲ್ಲರೂ ವೋಟ್ ಹಾಕ್ತಾರೆ, ಗಿಲ್ಲಿ ನಟ ಫೈನಲ್ ತನಕ ಬರ್ತಾನೆ, ಅದೆಲ್ಲ ಸರಿ, ಓಕೆ ಆಯಿತಾ. ಮತ್ತು ಅವರು ಗಿಲ್ಲಿ ನಟನ ಹತ್ರ ಕ್ಲೋಸ್ ಆಗಕ್ಕೆ ನೋಡ್ತಾ ಇದ್ದಾರೆ, ಮಾತಾಡ್ತಿದ್ದಾರೆ, ಅದೆಲ್ಲದು ಅದೆಲ್ಲ ಫೈನು. ರಿಷಾ ಗೌಡ ಮಾಡ್ತಿರೋದು ಎಲ್ಲದು ಫೈನು. ಬಟ್ ಆದರೆ ಅಶ್ವಿನಿ ಗೌಡನ ಹತ್ರ ಮತ್ತು ಜಾನ್ವಿ ಹತ್ರ ಒಳಗಡೆ ನಿಮಗೆ ಕ್ಯಾಕು ಸುಗಿತಿದ್ದಾರೆ ಅನ್ನೋದನ್ನು ಅವ್ರು ಹೇಳಿದ ಹೇಳ್ತಾ ಇದ್ದಾರೆ. ಅಂದರೆ ನೀವು ಗೇಮ್ನ ಚೇಂಜ್ ಮಾಡ್ಕೊಳ್ಳಿ, ನಿಮ್ಮ ಅಭಿಪ್ರಾಯ ಅಂದರೆ ನೀವು ಏನು ರಕ್ಷಿತನ ಹತ್ರ ನಡ್ಕೊಂಡಿದ್ದೀರಲ್ವ, ರಕ್ಷಿತನಿಗೆ ನೀವು ಸ್ವಲ್ಪ ಕಮ್ಯಾಂಡಿಂಗ್ ಆಗಿ ರಕ್ಷಿತನ ಹತ್ರ ನೀವು ದುರಂಕಾರದಿಂದ ನಡ್ಕೊಂಡಿರೋದು ಹೊರಗಡೆ ಬೇರೆ ಥರ ಪೋಟ್ರೆ ಆಗಿದೆ. ಜನ ನಿಮ್ಮನ್ನ ತುಂಬ ಕೆಟ್ಟದಾಗಿ ಬೈತಿದ್ದಾರೆ, ಸೋಷಿಯಲ್ ಮೀಡ್ಯಾದಲ್ಲಿ ನಿಮ್ಮನ್ನು ಮಕ್ಕುಗಿತಿದ್ದಾರೆ. ನಿನ್ನ ಮೇಲಾದರೂ ನೀವು ಗೇಮ್ ಚೇಂಜ್ ಮಾಡ್ಕೊಳ್ಳಿ ಅನ್ನೋದನ್ನು ರಿಷಾ ಗೌಡ ಅವರು ಅಶ್ವಿನಿ ಗೌಡನಿಗೂ ಮತ್ತು ಜಾನ್ವಿಗೂ ಹೇಳಿದರೆ ಇದು ತುಂಬ ತಪ್ಪು. ಹೊರಗಡೆ ಪ್ರಪಂಚದಲ್ಲಿ ಏನು ನಡೀತಾ ಇದೆ, ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡೀತಾ ಇದೆ, ಅದನ್ನು ಯಾರೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಬಂದು ಹೇಳಂಗಿಲ್ಲ. ಬಟ್ ರಿಷಾ ಗೌಡ ಅವರು ಪಿನ್ ಟು ಪಿನ್ನು ಅಶ್ವಿನಿ ಗೌಡ ಮತ್ತು ಜಾನ್ವಿ ಹತ್ರ ಹೇಳಿದ್ದಾರೆ. ಇದು ತುಂಬ ತುಂಬ ತಪ್ಪು. ನಾನಂತೂ ಇದನ್ನು ತಪ್ಪು ಅಂತಲೇ ಹೇಳ್ತೀನಿ, ಯಾರೂ ಕೂಡ ಹೇಳಂಗಿಲ್ಲ, ಆಯಿತಾ. ಅದೇ ಆಯಿತಾ, ಯಾರು ಚೈತ್ರ ಕುಂದಾಪುರ ಅವರು ಹೋದ ಸೀಸನ್ನಲ್ಲಿ ಬರೀ ಹೇಳ್ಕೊಂಡು ಬಂದು ಹಿಂಗೆ ಹಿಂಗೆ ಅಂತ ಹೇಳಿದಕ್ಕೇ ಸುದೀಪ್ ಸರ್ ಅವ್ರು ಹೆಂಗೆ ಕ್ಲಾಸ್ ತಗೊಂಡಿದ್ರು. ನೋಡೋಣ ರಿಷಾ ಗೌಡನ್ಗೂ ನಮ್ಮ ಸುದೀಪ್ ಸರ್ ಅವ್ರು ಕ್ಲಾಸ್ ತಗೊಂತಾರ ಅಂತ. ಅದಲ್ಲದೆ ಇಲ್ಲಿ ನಾಮಿನೇಷನ್ನಲ್ಲಿ ಆಯಿತಾ, ಈ ವಾರದ ನಾಮಿನೇಷನ್ ಏನಿದೆ, ಈ ನಾಮಿನೇಷನ್ನಲ್ಲಿ ಯಾಕೆ ಆಯಿತಾ ಧ್ರುವಂತರ್ ಯಾಕೆ ಕಣ್ಣಿಗೆ ಕಾಣ್ತಾ ಇಲ್ಲ, ಹ್ಞೂ ಮಲ್ಲಮ್ಮ ಯಾಕೆ ಕಣ್ಣಿಗೆ ಕಾಣ್ತಾ ಇಲ್ಲ? ಹ್ಞೂ ನಾನು ನಾನು ಅದು ಇದನ್ನೇ ಕೇಳೋಕ್ಕೆ ಬರುತ್ತೆ. ಅದಕ್ಕೆ ಅಂತಂದರೆ ಇಲ್ಲಿ ಗೇಮ್ ಆಡೋರು ಬಿಗ್ ಬಾಸ್ ಮನೇಲಿ ಇರಬೇಕು, ಆಯಿತಾ. ಗೇಮು ಎಂಟರ್ಟೈನ್ಮೆಂಟ್ ಮಾಡೋರು ಬಿಗ್ ಬಾಸ್ ಮನೇಲಿ ಇರಬೇಕು. ಅದು ಬಿಟ್ಟು ಎಂಟರ್ಟೈನ್ಮೆಂಟ್ ಮಾಡೋ ಗಿಲ್ಲಿನ ಎಲ್ಲರೂ ನಾಮಿನೇಟ್ ಮಾಡ್ತಾರೆ. ಅದಲ್ಲದೆ ರಕ್ಷಿತಾ ಮಾತನಾಡಿದರೆ ತಪ್ಪು, ರಕ್ಷಿತಾ ರೀಸನ್ ಕೊಟ್ಟರೆ ತಪ್ಪು, ರಕ್ಷಿನ ರಕ್ಷಿತಾ ಏನು ಮಾಡಿದರೂ ತಪ್ಪು ಅನ್ನೋ ಎಲ್ಲರಿಗೂ ರಕ್ಷಿತನ ಮೆಚುರಿಟಿ ಯಾಕೆ ಕಾಣಿಸ್ತಾ ಇಲ್ಲ? ರಕ್ಷಿತಾ ಸಿಂಗಲ್ ಆಗಿ ಒಬ್ಬಳೇ ಗೇಮ್ ಆಡ್ತಿದ್ದಾಳೆ ಅಂತ ಯಾಕೆ ಕಾಣಿಸ್ತಾ ಇಲ್ಲ? ನಂಗೆ ಗೊತ್ತಿಲ್ಲ. ನನಗೆ ಏನು ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದಿದ್ದಾರೆ, ಅವರು ಅವತ್ತು ಪ್ರೋಮೋದಲ್ಲಿ ನಿನ್ನೆ ನೋಡ್ದಂಗೆ ರಘು ಅವರಂತೂ ನನಗಂತೂ ಎಪಿಸೋಡಾಗಿ ಕಾಣಿಸ್ಲಿಲ್ಲ. ಏನು ಪ್ರೋಮೋದಲ್ಲಿ ಏ ನಾನೇ ಅನ್ನೋ ರೀತಿಯೆಲ್ಲ ಮಾತನಾಡಿದರು ರಘು ಅವರು, ಮತ್ತು ಎಪಿಸೋಡಲ್ಲಿ ಏನೇ ಇಲ್ಲ, ಸಾಧಾರಣವಾಗೇ ಇದ್ದಾರೆ ರಘು ಅವರು, ಆಯಿತಾ. ಅದೇ ರೀತಿ ಆಯಿತಾ ರಿಷಾ ಗೌಡನೂ ಅಷ್ಟೇ, ಪ್ರೋಮೋದಲ್ಲಿ ಸೂಪರ್ ಡೂಪರ್ ಅಂದ್ಕೊಂಡೆ, ಬಟ್ ಎಪಿಸೋಡಲ್ಲಿ ನನಗೆ ನಂಗೆ ಕಾಣಿಸ್ಲೇ ಇಲ್ಲ, ಆಯಿತಾ. ಸೂರಜ್ ಬಿಡಿ, ಸೂರಜ್ ಅವರು ಬಂದಾಗ್ಲೂ ಕಂಪೋಸ್ಡ್ ಆಗಿದ್ದರು, ಅವರು ಇನ್ನೂ ಒಂದು ಸ್ವಲ್ಪ ಸೆಟಲ್ಡ್ ಆಗೋಕ್ಕೆ ಟೈಮ್ ತಗೊಳುತ್ತೆ, ಗೊತ್ತಿಲ್ಲ ನನಗೆ. ನನಗೆ ಇನ್ನೊಂದು ಏನು ಗೊತ್ತಾ, ಧನುಷ್ ಗೌಡ ಅವರ ಮೆಚುರಿಟಿ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಧನುಷ್ ಗೌಡ ಎಲ್ಲದನ್ನೂ ಅಬ್ಸರ್ವ್ ಮಾಡ್ತಾಯಿದ್ದಾರೆ. ಓಕೆ, ನನ್ನ ಟೈಮ್ ಬಂದಾಗ ನಾನು ಮಾತನಾಡೋಣ ಅಂತ ಸುಮ್ಮನೆ ಇದ್ದಾರೆ, ಬಟ್ ಅವರು ಕೂಡ ಒಳ್ಳೆ ರೀತಿಲಿ ಗೇಮ್ ಆಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, ನೋಡೋಣ. ಅದಲ್ಲದೆ ಮಲ್ಲಮ್ಮ ಕೂಡ ಅಲ್ಲಿ ಪ್ಲೇಯರು, ಅವರು ಕೂಡ ಒಂದು ಸ್ಪರ್ಧಿ ಅನ್ನೋದನ್ನು ಎಲ್ಲ ಕಂಟೆಸ್ಟೆಂಟ್ಗಳು ಮರ್ತಿದ್ದಾರೆ. ಫಸ್ಟ್ ಮಲ್ಲಮ್ಮನೂ ಕೂಡ ಸ್ಪರ್ಧಿ ಥರ ಟ್ರೀಟ್ ಮಾಡಬೇಕು. ಯಾಕೆಂದರೆ ಮಲ್ಲಮ್ಮ ಇಲ್ಲಿ ಎಷ್ಟು ವಾರ ಬೇಕಾದರೂ ಇರ್ಬೋದು, ಲಾಸ್ಟ್ ತನಕ ಇರ್ಬೋದು, ಹಂಗೇನಿಲ್ಲ. ನೀವು ನಾಮಿನೇಟ್ ಮಾಡಿದರೆ ಖಂಡಿತವಾಗ್ಲೂ ನೀವು ನಾಮಿನೇಟ್ ಮಾಡಿದರೆ ಖಂಡಿತವಾಗೂ ಮಲ್ಲಮ್ಮ ಹೊರಗಡೆ ಹೋಗಿ ಅವರು ಜನಗಳು ಓಟ್ ಹಾಕಿ ಬಿಗ್ ಬಾಸ್ ಮನೆ ಒಳಗಡೆ ಮತ್ತೆ ಬರ್ತಾರೆ, ಆಯಿತಾ. ಎಲ್ಲರೂ ನಾಮಿನೇಷನಿಗೆ ಹೋಗಬೇಕು, ಎಲ್ಲರೂ ನಾಮಿನೇಷನ್ಗೆ ಹೋಗಿ ಆಯಿತಾ ಅವರು ಸೇವ್ ಆಗಿ ಮತ್ತೆ ವಾಪಸ್ ಬಂದ್ರೇ ಚೆನ್ನಾಗಿರುತ್ತೆ. ಒಟ್ಟಾರೆಯಾಗಿ ರಿಷಾ ಗೌಡ ಅವರು ನನಗೆ ಅಶ್ವಿನಿ ಗೌಡನ ಹತ್ರ ಮತ್ತು ಜಾನ್ವಿ ಹತ್ರ ಹೊರಗಡೆ ಪ್ರಪಂಚದಲ್ಲಿ ಏನು ನಡೀತಿದೆ ಅಂತ ಹೇಳಿದ್ದು ನನಗಂತೂ ಇಷ್ಟ ಆಗಲಿಲ್ಲ. ಅಲ್ಲದೇ ನಮ್ಮ ಗಿಲ್ಲಿ ನಟ ಯಾಕೋ ಕಾವ್ಯನ ಬಿಡೋ ರೀತಿ ಕಾಣ್ತಾ ಇಲ್ಲ. ಅವರಿಬ್ಬರದ್ದು ಒಂಥರ ಕ್ಯೂಟಾಗಿದೆ ಗಿಲ್ಲಿ ನಟ ಮತ್ತು ಕಾವ್ಯ ಅವ್ರದ್ದು ಏಟ್ ಆ್ಯಂಡ್ ಲವ್ ರಿಲೇಷನ್ಶಿಪ್ ನನಗಿಷ್ಟ ಆಯಿತು. ನಿಮ್ಗೆ ಯಾರ್ಯಾರಿಗೆಲ್ಲ ರಿಷಾ ಗೌಡ ಅವರು ಅಶ್ವಿನಿ ಗೌಡನ ಹತ್ರ ಮತ್ತು ಜಾನ್ವಿ ಹತ್ರ ಹೊರಗಡೆ ಏನು ನಡೀತಾ ಇದೆ ಅಂತ ಹೇಳಿದ್ದು ಇಷ್ಟ ಆಗಲಿಲ್ಲ, ಕಮೆಂಟ್ ಮಾಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.